ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ಇದು ನಮ್ಮ ಮನೆ ಹತ್ತಿರ ಒಂದು ಮರದಲ್ಲಿ ಆದಂತಹ ಹೂವು ಆಯ್ತಾ. ಹಸಿರು ಸಂಪಿಗೆ ಅಂತ ಕೂಡ ಹೇಳ್ತಾರೆ. ಇದು ಹೆಚ್ಚಿನವರಿಗೂ ಕೂಡ ಗೊತ್ತಿಲ್ಲ ಆಯ್ತಾ, ನನಗೂ ಕೂಡ ಇತ್ತೀಚೆಗೆ ಗೊತ್ತಾದದ್ದು. ಪರಿಮಳ ಒಳ್ಳೆ ಉಂಟು, ಒಂದು ರೆಂಜೆ ಹೂವಿನ ಹಾಗೆ ಪರಿಮಳ. ಆ, ನನಗಂತೂ ತುಂಬಾ ಇಷ್ಟ ಇದರ ಪರಿಮಳ. ಇದು ಇದರ ಮರ ಹೇಗಿರ್ತದೆ ಮತ್ತೆ ಇದರ ಬಗ್ಗೆ ಸ್ವಲ್ಪ ಕೆಲವು ವಿಷಯ ನಾನು ಗೊತ್ತಿರುವುದನ್ನು ಹೇಳ್ತೇನೆ, ವಿಡಿಯೋದಲ್ಲಿ ನೋಡ್ಬೋದು. ಮತ್ತು ಮಾವಿನಕಾಯಿಯ ಮೆಣಸ್ಕಾಯಿ ಅಂತ ಒಂದು ಮಾಡ್ತೇವೆಲ್ಲ, ಅದನ್ನು ಮಾಡಿದ್ದೇನೆ. ಹಾಗೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗಾದರೆ ಈ ನೋಡಿ ಹೂವು ಹೀಗೆ ಉಂಟು. ಇದರ ಬಗ್ಗೆ ವಿವರಗಳನ್ನು ಈಗ ನೋಡಿಕೊಂಡು ಬರುವ.
ನಾವು ಮನೆ ಹತ್ತಿರವೇ ನೆಟ್ಟಿದ್ದೇವೆ, ಮತ್ತು ಅದು ಅಷ್ಟು ದೊಡ್ಡ ಮರ ಎಲ್ಲ ಆಗ್ತದೆ ಅಂತ ನಮಗೆ ಗೊತ್ತಿರಲಿಲ್ಲ. ನೋಡಿ, ನಾನು ಕೊಯ್ತಾ ಇದ್ದೇನೆ. ಅದಕ್ಕೆ ಈಲಂಗ್ ಈಲಂಗ್ ಹೂವು ಅಂತ ಹೇಳ್ತಾರಂತೆ, ಮತ್ತು ಕನ್ನಡದಲ್ಲಿ ನಿಜವಾಗಿ ಎಂಥ ಹೆಸರು ಅಂತ ಗೊತ್ತಿಲ್ಲ. ಹಸಿರು ಸಂಪಿಗೆ ಅಂತ ನಾವು ಹೇಳುವ. ಇದು ಎಷ್ಟು ಒಳ್ಳೆಯ ಪರಿಮಳ ಅಂದರೆ, ಅದರ ಪರಿಮಳ ಕೇಳಿದರೆ ಸಾಕು, ನಮ್ಮ ಸ್ಟ್ರೆಸ್ ಆಗಲಿ ಏನಾದರೂ ಇದ್ದರೆ ಕಡಿಮೆ ಆಗ್ತದಂತೆ. ನಾನು ತಿಳ್ಕೊಂಡಿರುವಂತಹ ವಿಷಯ. ಇದನ್ನು ಸೆಂಟಿಗೆ ಮತ್ತು ಪರ್ಫ್ಯೂಮ್ ಆಗಿ ಎಲ್ಲ ಉಪಯೋಗಿಸ್ತಾರಂತೆ. ಈ ಹೂವಿನಿಂದ ಪರ್ಫ್ಯೂಮ್ ಮಾಡ್ತಾರೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಉದ್ದ ಮರ ಹೋಗಿದೆ.
ನೋಡಿ, ಒಂದು ಎರಡು ವರ್ಷದಲ್ಲಿ ಇಷ್ಟು ದೊಡ್ಡ ಆಗಿದೆ.
ಗಿಡ ಮೇಲೆ ಹೋದಾಗೆ ಕೆಳಗಿನ ರೆಂಬೆ ಉಂಟಲ್ಲ, ಅದು ಒಣಗಿ ಬೀಳ್ತಾ ಹೋಗ್ತದೆ.
ಹೂವೆಲ್ಲ ಆಗಿಕೊಂಡುಂಟು, ತುಂಬ ಹೂವು ಆಗಿಕೊಂಡುಂಟು.
ಇದರ ಕಾಯಿ ಹೇಗಿರ್ತದೆ ನನಗೆ ಗೊತ್ತಿಲ್ಲ. ಈಗ ನಮ್ಮಲ್ಲಿ ಕಾಯಿ ಆಗಲಿಲ್ಲ, ಹೂ ಮಾತ್ರ ಬಿಟ್ಟಿದೆ ಅಷ್ಟೇ.
ನೋಡಿ, ಇದು ಅರಳಿ ತುಂಬ ದಿವಸ ಆಗುವ ಈ ಕಲರ್ ಆಗ್ತದೆ, ಹೀಗಿರ್ತದೆ. ಇದು ಮೊಗ್ಗು, ಮತ್ತೆ ಹೀಗೆ ಆಗ್ತದೆ, ಮತ್ತೆ ಹೀಗೆ ಆಗ್ತದೆ ನೋಡಿ.
ಎಷ್ಟು ಪರಿಮಳ ಇರ್ತದೆ ಅಂದರೆ, ತುಂಬ ಗಿಡದಲ್ಲಿ ತುಂಬ ಹೂವಿದ್ದರೆ ಆ ಪರಿಸರ ಇಡೀ ಪರಿಮಳದಿಂದ ತುಂಬಿ ಹೋಗ್ತದೆ. ಇದು ಬೀಜದಿಂದ ಗಿಡ ಮಾಡುವಂಥದ್ದು. ನಮಗೆ ಒಬ್ಬರು ಬೀಜದಿಂದ ಹುಟ್ಟಿದ ಗಿಡವನ್ನೇ ಕೊಟ್ಟಿದ್ದರು. ಹಾಗೆ ನೆಟ್ಟಾಗ ಎರಡು ವರ್ಷದಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಈ ರೀತಿ ದೊಡ್ಡ ದೊಡ್ಡದಾದ ಎಲೆಗಳು ಇರ್ತದೆ ನೋಡಿ. ಎಲೆ ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ನನಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ಇದರ ಪರಿಮಳ. ನೀವು ಯಾರಾದರೂ ನೋಡಿದರೆ ನಿಮ್ಮ ಮನೆಯಲ್ಲಿದ್ದರೆ ನಮಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ.
ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲ ಸಮವಾಗಿರುವಂತಹ ಬಾಯಿ ರುಚಿಯನ್ನು ಬಡಿದೆಬ್ಬಿಸುವಂತಹ ಈ ಮೆಣಸ್ಕಾಯಿ ಹೇಗೆ ಮಾಡುವುದು ಅಂತ ಈ ವಿಡಿಯೋದಲ್ಲಿ ನೋಡುವ. ನೋಡಿ, ಮಾವಿನಕಾಯಿಯನ್ನು ತಗೊಂಡಿದ್ದೇನೆ ನಾನು. ಹುಳಿ ಉಂಟು ಇದು ಮಾವಿನಕಾಯಿ, ಹಾಗೆ ಸಣ್ಣದು ನಾನು ತಗೊಂಡಿದ್ದೇನೆ. ನಾವಿಬ್ಬರೆಲ್ಲ ಇರುವುದು, ಹಾಗಾಗಿ ನಾನು ಸ್ವಲ್ಪವೇ ಮಾಡ್ತಾ ಇರೋದು ಇಲ್ಲಿ ಮೆಣಸ್ಕಾಯಿ. ಹಾಗೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ತೇನೆ. ಮೆಣಸ್ಕಾಯಿ ಮತ್ತು ಮಾವಿನಕಾಯಿಯಲ್ಲಿ ಅಂತ ಮಾತ್ರ ಅಲ್ಲ ಆಯಿತಾ, ಬೇರೆ ಈ ಥರ ಪೈನಾಪಲಲ್ಲಿ ಮಾಡ್ಬೋದು, ಹಾಗಲಕಾಯಿಯಲ್ಲಿ ಮಾಡ್ಬೋದು. ಹಾಗಲಕಾಯಿಯಲ್ಲಿ ಮಾಡುವಾಗ ಅಂದರೆ ಹುಳಿ ಅಂಶ ಇರುವುದಿಲ್ಲಲ್ಲ, ಅದಕ್ಕೆ ಹುಳಿ ಹಾಕಬೇಕಾಗ್ತದೆ. ಇದಕ್ಕೆಲ್ಲ ಹುಳಿ ಹಾಕೋದು ಬೇಡ, ಅದರಲ್ಲೇ ಹುಳಿ ಇರ್ತದೆ. ನೋಡಿ, ಈಗ ಹಸಿಮೆಣಸನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಬೆಲ್ಲ ಸ್ವಲ್ಪ ಬೇಕಾಗ್ತದೆ, ಬೆಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಇದು ಎಷ್ಟು ಬೇಗ ಬೇಯ್ತದೆ ಅಂದರೆ ಭಾರಿ ಬೇಗ ಬೇಯ್ತದೆ ಆಯಿತಾ, ಬೆಂದು ಹೋಗ್ತದೆ ಬೇಗ. ಈಗ ಅದಕ್ಕೆ ಮಸಾಲೆ ಹುರಿದುಕೊಳ್ಳುವ. ನಾನಿಲ್ಲಿ ಎಳ್ಳು ಎರಡು ಸ್ಪೂನು ಎಳ್ಳು ತಗೊಳ್ತಾ ಇದ್ದೇನೆ. ಕರಿ ಎಳ್ಳು ಆಗ್ಬೋದು, ಬಿಳಿ ಎಳ್ಳು, ಕಂದು ಎಳ್ಳು, ಯಾವ ಎಳ್ಳು ಕೂಡ ಆಗ್ಬೋದು. ಎಳ್ಳನ್ನು ಹುರಿದುಕೊಳ್ತಾ ಇದ್ದೇನೆ. ಅದು ಚಟಪಟ ಶಬ್ದ ಬಂದು ಪರಿಮಳ ಕೂಡ ಬರ್ತದೆ, ಅಲ್ಲಿವರೆಗೆ ಅದನ್ನು ಹುರಿದುಕೊಳ್ಬೇಕು. ಎಣ್ಣೆ ಹಾಕದೆ ಹುರಿದುಕೊಳ್ಳುವಂಥದ್ದು, ಎಣ್ಣೆ ಎಲ್ಲ ಈಗ ಹಾಕಲಿಕ್ಕಿಲ್ಲ. ಈಗ ಅದನ್ನು ಒಂದು ಬಟ್ಲಿಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ಮೆಂತೆಯನ್ನು ಹಾಕ್ತಾ ಇದ್ದೇನೆ. ಮತ್ತು ಮೆಣಸು ರುಚಿಗೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ಹಾಕಿ ಹುರಿದುಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಮೆಂತೆ ಹಾಕುವುದಿಲ್ಲ, ನಾನು ಹಾಕ್ತೇನೆ, ಆದರೆ ಅದೊಂದು ಪರಿಮಳ ನನಗೆ ಇಷ್ಟ ಆಗ್ತದೆ, ಹಾಗೆ ನಾನು ಮೆಂತೆಯನ್ನು ಹಾಕಿ ಹುರಿತೇನೆ. ಸ್ವಲ್ಪ, ತುಂಬ ಹಾಕಬಾರ್ದು. ಈಗ ತೆಂಗಿನ ತುರಿ ನಾನು ಎರಡು ಹಿಡಿಯಷ್ಟು ತೆಂಗಿನ ತುರಿ ತಗೊಳ್ತಾ ಇದ್ದೇನೆ. ನಾವು ಸ್ವಲ್ಪ ಮಾಡುವುದಲ್ಲ, ಹಾಗಾಗಿ. ಈಗ ಅದನ್ನೆಲ್ಲ ಮಿಕ್ಸಿಯಲ್ಲಿ ಕಡಿದುಕೊಳ್ಬೇಕು. ಹುಳಿಯನ್ನು ಹಾಕುವುದು ಬೇಡ, ಯಾಕೆಂದರೆ ಹುಳಿ ಮಾವಿನಕಾಯಿ ಹುಳಿ ಇರುವ ಕಾರಣ ಹುಳಿ ಅವಶ್ಯಕತೆ ಇರುವುದಿಲ್ಲ. ಈಗ ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಪೇಸ್ಟ್ ಮಾಡಿಕೊಂಡು ಬಂದೆ ನೋಡಿ. ಈ ರೀತಿಯಾಗಿ ನೈಸಾಗಬೇಕದು ಕಡ್ದದ್ದು. ಈಗ ನೋಡಿ, ಐದು ನಿಮಿಷ ಆರು ನಿಮಿಷ ಆಗೋ ಮಾವಿನಕಾಯಿ ಒಳ್ಳೆ ಬೆಂದು ಇದಾಗಿದೆ. ಈಗ ಕಡ್ದಂತಹ ಮಿಶ್ರಣವನ್ನು ಅದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಇದು ತುಂಬ ತೆಳು ಸಾಂಬಾರಿನಾಗೆ ಮಾಡಲಿಕ್ಕಿಲ್ಲ, ತುಂಬ ದಪ್ಪ ಕೂಡ ಅಲ್ಲ, ಮೀಡಿಯಮ್ಮಲ್ಲಿ. ತುಂಬ ತೆಳು ಅದರಂತೂ ಒಳ್ಳೆಯದಾಗುವುದಿಲ್ಲ ಅದು. ಒಂದು ಈ ಹದಕ್ಕೆ ಮಾಡಿದರೆ ಮತ್ತೆ ತಣಿಯುವಾಗ ಸ್ವಲ್ಪ ಗಟ್ಟಿ ಆಗ್ತದೆ ಅದು. ಈಗ ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ನೋಡಿ ಚೆನ್ನಾಗಿ ಕುದಿಸ್ತಾ ಇದ್ದೇನೆ. ಈಗ ಇದು ಆಗಿದೆ. ಈಗ ಇದಕ್ಕೆ ಒಗ್ಗರಣೆ ಮಾಡಿಕೊಳ್ಬೇಕು.
ಒಗ್ಗರಣೆ ಸಿಂಪಲಾಗಿ ಸಾಸಿವೆ, ಕರಿ ಮೆಣಸು, ಕರಿಬೇವಿನ ಸೊಪ್ಪಿನ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ ಎಷ್ಟು ಸಿಂಪಲ್ ಅಡಿಗೆಗಳಲ್ಲ, ಏನು ತುಂಬ ಸಾಮಾನು ಅದು ಬೇಕು ಇದು ಬೇಕು ಗರಂ ಮಸಾಲೆ ಬೇಕು ಅದೆಲ್ಲ ಏನಿಲ್ಲ. ನೋಡಿ ಎಷ್ಟು ಸಿಂಪಲಾಗಿ ಮಾಡುವಂಥದ್ದು. ರುಚಿಗೆ ಏನು ಕೊರತೆ ಇಲ್ಲ ಆಯಿತಾ, ಅಷ್ಟು ರುಚಿಯಾಗಿರ್ತದೆ. ನನಗೆ ತುಂಬ ಇಷ್ಟ ಆಗ್ತದೆ ಅದು. ನನ್ನ ಯಜಮಾನರಿಗೆ ತುಂಬ ಇಷ್ಟ, ಅವರು ಹೇಳ್ತಾರೆ ಅಂತಲೇ ನಾನು ಮಾಡುವುದು. ಉದ್ದಿನ ದೋಸೆಗೆ ನಾಳೆ ಕಾಪಿಗೆ ಅಂತ ಎಂತ ಕೇಳ್ತಾರೆ. ಉದ್ದಿನ ದೋಸೆ ಅಂತ ಹೇಳಿದರೆ ಮೆಣಸ್ಕಾಯಿ ಮಾಡು ಅಂತ. ಅವರಿಗೆ ಉದ್ದಿನ ದೋಸೆಗೆ ಕಾಂಬಿನೇಷನ್ ಆಗಿ ಮೆಣಸ್ಕಾಯಿಯೇ ಆಗಬೇಕು, ಅದೇ ಇಷ್ಟ ಆಗೋದು. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ ಆಯಿತಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೀವು ನಾನು ಸಿಕ್ಕಿದಾಗೆಲ್ಲ ಹೇಳ್ತೀರಿ ಇಷ್ಟ ಆಗ್ತದೆ ಹಾಗೆ ಹೀಗೆ ಅಂತ, ಆದರೆ ಕಮೆಂಟ್ ಯಾರು ಮಾಡ್ತಾ ಇಲ್ಲ. ಸಾಧ್ಯ ಆದರೆ ಕಮೆಂಟ್ ಕೂಡ ಮಾಡಿ, ನನಗೂ ಖುಷಿ ಆಗ್ತದೆ. ನೋಡಿ ಈ ರೀತಿ ದಪ್ಪ ದೋಸೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಎರಡು ಬದಿ ಚೆನ್ನಾಗಿ ಬೇಯಿಸಿ ಇದಕ್ಕೆ ತುಂಬ ಒಳ್ಳೆಯದಾಗ್ತದೆ ಆಯಿತು ಉದ್ದಿನ ದೋಸೆಗೆ ಕಾಂಬಿನೇಷನ್ ಆಗಿ ಮೆಣಸ್ಕಾಯಿ. ನೋಡಿ ಮೆಣಸ್ಕಾಯಿ ಸಿದ್ಧಾಗಿದೆ. ಉದ್ದಿನ ದೋಸೆಯೊಂದಿಗೆ ಮೆಣಸ್ಕಾಯಿ ಒಳ್ಳೆಯ ಕಾಂಬಿನೇಷನು. ದೋಸೆ ತಿಂತಾ ಇದ್ದೇನೆ ನೋಡಿ. ಮಾವಿನಕಾಯಿ ಮೆಣಸ್ಕಾಯಿ ತುಂಬ ಒಳ್ಳೆಯದಾಗ್ತದೆ ಆಯಿತಾ. ಹಾಗಾದರೆ ನೋಡಿದ್ರಲ್ಲ, ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.